ಲ್ಲಿ ಸಿ ಎಮ್ ಬದಲಾವಣೆ ಮತ್ತು ಹೆಚ್ಚುವರಿ ಡಿ ಸಿ ಎಂ ಕೂಡ ಬರ್ತಾ ಇದ್ದಾರೆ ಸೊ ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಎಮ್ ಆಗಬೇಕು ಅಂತ ಒಂದಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರೆ ಇವತ್ತಿಲ್ಲ ಒಂದು ವರ್ಷ ಆಯಿತು ನಾನು ಹೇಳ್ತಾ ಇದ್ದೇವೆ ಉತ್ತರ ಕರ್ನಾಟಕದ್ದು ಡೆವಲಪ್ಮೆಂಟ್ ಆಗಬೇಕಾದ್ರೆ ನಾವು ಇಲ್ಲಿಂದ ಒಂದು ಡಿ ಸಿ ಎಮ್ ಬೇಕು ಸತೀಶನಾಗಿ ಆರ್ಕೊಂಡಿದ್ದು ಹೆಚ್ಚು ನಾವು ಒಂದು ವರ್ಷದಿಂದ ತೊಗೊಳ್ತಾಯಿದ್ದೀವಿ ಒಂದು ಹಾರ್ಡ್ ವರ್ಕಿಂಗ್ ಇದೆ ನಾಲೆಜಬಲ್ ಅದಾದ ಸೀನಿಯರ್ ಅದಾದ್ರು ಉತ್ತರ ಕರ್ನಾಟಕದ್ದು ಎಲ್ಲ ಬಂದು ಯಾರ್ಯಾರು ಎಲ್ಲ ಏನೇನಾದ್ರು ಅವ್ರಿಗೆ ಗೊತ್ತಿದೆ ಅದು ಬಂದಿದ್ದು ಅವ್ರ ಬಗ್ಗೆ ಗೊತ್ತಿದೆ ಅವ್ರಿಗೆ ಕೊಡಿ ಅಂತ ಒಂದು ವರ್ಷದಿಂದ ಹೈಕಮಾಂಡ್ಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಬೇಡಿಕೆ ಮಾಡಿದ್ದೀವಿ ಯಾಕಂದರೆ ಸರ್ ಉತ್ತರ ಕರ್ನಾಟಕದ ಶಾಸಕರನ್ನು ಬರೀ ಯಾವುದೇ ಸರ್ಕಾರ ಬರಲಿ ಕೇವಲ ನಂಬರ್ ಅಂತ ನೋಡ್ತಾರೆ ಅಧಿಕಾರಕ್ಕಾಗಿ ನಂಬರ್ ಬೇಕು ಆದರೆ ಅಧಿಕಾರ ಮಾತ್ರ ಯಾರಿಗೂ ಕೊಡಲ್ಲ ಅಂತ ಒಂದು ಅಸಮಾಧಾನ ಈ ಉತ್ತರ ಕರ್ನಾಟಕ ಶಾಸಕರಲ್ಲಿ ಇದೆಯಲ್ಲ ಸರ್ ಅದರ ಸಲುವಾಗ ಕೇಳ್ತಾ ಕೇಳಿಸ್ತಾ ಇದ್ದೀವಿ ಸತೀಶನಾಗಿ ಅವ್ರದ್ದು ಹೇಳಿಲ್ಲ ನನಗೆ ನಾವು ಬೇಡಿಕೆ ಇಟ್ಟಿದ್ದೀವಿ ಹೈಕಮಾಂಡ್ಗೆ ಇವ್ರಿಗೆ ಕೋಡಿ ಅಂತ ಉತ್ತರ ಕರ್ನಾಟಕದಲ್ಲಿ ಯಾರಿತ್ತಂದ್ರೆ ಅವರಿತ್ತಂದ್ರೆ ನಮ್ಮದು ಡೆವಲಪ್ಮೆಂಟ್ ಆಗೋದು ನಮ್ಮದು ಏನು ಅವಶ್ಯಕತೆ ಇದೆ ಅವ್ರಿಗೆ ಗೊತ್ತಿದೆ ಉತ್ತರ ಕರ್ನಾಟಕದ ಜನತೆಗೆ ಎಲ್ಲಿ ಬೇಕಂತ ಅವ್ರು ಅವ್ರು ಆಗಬೇಕು ಅವ್ರಿಗೆ ನಾವು ವಿನಂತಿ ಮಾಡ್ತೀನಿ ಹಾಯಮಕ್ಕ ಮಾಡಿ ಹೋಗಿದಾಗ ಮೀಟ್ ಮೀಟಾಗಿ ಮನವಿ ಮಾಡಿದ ಸರ್ ಇತರ ಬಗ್ಗೆ ಹೋಗಲಿಲ್ಲ ನಮ್ಮ ಹೊಸದು ಎಂ ಪಿ ಮೇಡಮ್ ಪ್ರಿಯಾಂಕಾ ಜಾರಕಿಹೊಳಿ ನಾನು ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಓದ್ಬೇಕೀನಿ ಆ ಥರ ಸಲ ನಾವು ಹೋಗಿದ್ದೇವೆ ಮತ್ತು ಕೆಲ ಕೆಲವು ಸಚಿವರಿಗೆ ಮತ್ತು ಖರ್ಗೆ ಸಾಬದಿಂದ ಭೇಟ ಆಗಿದೆ ಅಂದರೆ ಎಂ ಪಿ ಮೇಡಮ್ ಅವ್ರದ್ದು ಆಶೀರ್ವಾದ ತಗೋದು ಹೋಗಿ ಸರ್ ಇನ್ನೊಂದು ಸಿದ್ದರಾಮಯ್ಯ